ಚಾನಲ್ಗೆ ಸ್ವಾಗತ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಿಮಗೂ ಕೂಡ ಇದು ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಊರಲ್ಲಿ ಬಂಗಾರಮ್ಮನ ಒಂದು ಅಂದರೆ ಊರ ಕಟ್ಟೆ ಹೇಗೆ ಸೇರಿ ಎಲ್ಲವನ್ನು ಬಗೆಹರಿಸ್ತಿರ್ತಾರಲ್ಲ ಬಂಗಾರವ್ವ, ಆ ಥರ ಈಗ ಕಾಳಿ ಮತ್ತು ಸ್ನೇಹ ಮಧ್ಯೆ ಪ್ರೀತಿ ಇದೆ. ಸ್ನೇಹ ಕಾಳಿ ಇಬ್ಬರು ಪ್ರೀತಿ ಮಾಡ್ತಾ ಇದ್ದಾರೆ. ಕಾಳಿ ಜೊತೆ ಸ್ನೇಹ ದೂರಲ್ಲಿ ತಿರುಗಾಡಕ್ಕೆ ಹೋಗಿದ್ಲು ಅಂತ ಹಿಂಗೆಲ್ಲ ರಾಜವ್ವ ಹಬ್ಬಿಸ್ತಾಳೆ. ಆಗ ಕಾಳಿ ತನ್ನ ಮನಸ್ಸಲ್ಲಿರೋ ಪ್ರೀತಿನ ಹೇಳ್ಕೊತಾನೆ, ನಾನು ಸ್ನೇಹ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದೀನಿ, ಆದರೆ ಸ್ನೇಹ ನನ್ನ ಮೇಲೆ ಯಾವ ರೀತಿ ಇನ್ನೂ ಆ ಥರ ಎಂದೂ ಅಂದ್ಕೊಂಡಿಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ ಕಡೆ ಸ್ನೇಹನ ನೋಡಿಕೊಂಡು ಪುಟ್ಟಕ್ಕ ಹಾಗೆ ನಿಂತ್ಕೊಂಡ್ಬಿಡ್ತಾರೆ. ಒಟ್ಟಿನಲ್ಲಿ ಸ್ನೇಹ ಜೀವನ ಚೆನ್ನಾಗಾದರೆ ಸಾಕು ಅನ್ನೋ ಹಾಗೆ ಪುಟ್ಟಕ್ಕಾಗಿದೆ. ಇಲ್ಲಿ ರಾಜಿ ಕುತಂತ್ರ ಮೇಲೆ ಕುತಂತ್ರ ಹಾಕಿ ಹೇಗಾದರೂ ಮಾಡಿ ಪುಟ್ಟಕ್ಕನ ಮರ್ಯಾದೆ ತೆಗಿಬೇಕು ಅನ್ನೋ ಅಷ್ಟು ಕುತಂತ್ರ ಮಾಡ್ತಿರ್ತಾಳೆ. ಸ್ನೇಹನ ಹೃದಯನ ತಗೊಂಡಂಥ ಇನ್ನೊಬ್ಬಳ ಸ್ನೇಹ ಕೂಡ ರಾಜಿನ ತರಾಟೆ ತಗೋತಾರೆ. ಆದರೆ ಇಲ್ಲಿ ಬಂಗಾರವ್ವ ಎಲ್ಲವನ್ನು ಸೂಕ್ಷ್ಮವಾಗಿ ವಿಚಾರಿಸ್ತಿರ್ತಾರೆ. ನೋಡ್ದ ರಾಜವ್ವ, ನೀನು ಅಪವಾದ ಇಡ್ತಾ ಇದ್ದಿ, ಈಗ ಹೇಳಿದ್ಲಲ್ಲ ಸ್ನೇಹ ಏನು ಅಂತ ಗೊತ್ತಾಯ್ತಲ್ಲ ಅಂತ ಕೇಳ್ತಾರೆ. ಆಗ ರಾಜವ್ವನಿಗೆ ಮುಖಕ್ಕೆ ಹೊಡೆದಂಗಾಗುತ್ತೆ. ಆಗ ಅಲ್ಲಿ ಆ ಸಭೆಗೆ ಬಂದಂಥ ಒಬ್ಬ ಊರಿನ ಹಿರಿಯ ಹೇಳ್ತಾನೆ ಬಂಗಾರಮ್ಮನವ್ರಿಗೆ, ಬಂಗಾರಮ್ಮನವರೇ ನಿಮಗೊಂದು ಮಾತು ಹೇಳ, ಹೇಗೋ ಸಹನ ಗಂಡನ ಬಿಟ್ಟವಳೆ, ಕಾಳಿ ಸಹನಾನ ತುಂಬ ಪ್ರೀತಿ ಮಾಡ್ತಾನೆ, ಇವರಿಬ್ರಿಗೂ ಮದುವೆ ಮಾಡಿಸ್ಬಿಡಲ್ಲ, ಯಾಕೆ ಇವರಿಬ್ಬರು ಒಟ್ಟಾಗಿರ್ಲಲ್ಲ, ಇವರಿಬ್ಬರನ್ನು ಮದುವೆ ಮಾಡಿಸ್ರಲ್ಲ, ಕಾಳಿ ಪ್ರೀತಿಗೂ ನಿಜ ಆಗುತ್ತೆ, ಸ್ನೇಹ ಬಾಳು ಸಹನನ ಬಾಳು ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಸಹನ ಅದಕ್ಕೆ ಏನು ಉತ್ತರ ಕೊಡ್ತಾರೆ, ತುಂಬ ಕುತೂಹಲಕಾರಿಯಾಗಿದೆ. ಸಹನ ಕಾಳಿ ಪ್ರೀತಿನ ಒಪ್ಕೋತಾರ? ಕಾಳಿದು ನಿಜವಾದ ಪ್ರೀತಿ, ಫಸ್ಟಿಗಿಂದನೂ ಕಾಳಿ ಮನಸ್ಪೂರ್ವಕವಾಗಿ ಸಹನಾನ ಪ್ರೀತಿ ಮಾಡ್ತಿರ್ತಾನೆ. ಈಗ ಸಹನ ಕಾಳಿ ಒಂದಾಗೋದು ಪುಟ್ಟಕ್ಕ ಕೂಡ ಅದೇ ಇಷ್ಟಪಡ್ತಿರ್ತಾರೆ. ಈ ಕಡೆ ಬಂಗಾರಮ್ಮನ ತೀರ್ಪನ್ನ ಸಹನ ಒಪ್ಕೋತಾಳ. ಮುಂದಿನ ಸಂಚಿಕೆ ಕುತೂಹಲಕಾರಿ ಸಂಚಿಕೆ ಇದೆ. ಸಹನ ಕಾಳಿನ ಒಂದು ಮಾಡಲು ಬಂಗಾರಮ್ಮ ದೃಢ ನಿರ್ಧಾರ ಮಾಡ್ತಾರ, ಆ ಮಾತನ್ನು ಒಪ್ಕೋತಾರ ಸಹನ ಅನ್ನೋದನ್ನು ಕುತೂಹಲಕಾರಿ ಸಂಚಿಕೆಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.